ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಅನುಭವಿಸಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಿಂಗ್ ಮೇಕರ್ ಆಗಿದ್ದ ಜೆಡಿಎಸ್ ಐದು ವರ್ಷದಲ್ಲಿ ಹತ್ತೊಂಬತ್ತು ಸೀಟ್ ಇಳಿದಿತ್ತು. ಈಗ ಮುಂದಿನ ಚುನಾವಣೆಗೆ ಎರಡೂವರೆ ವರ್ಷ ಮಾತ್ರ ಬಾಕಿ ಇದೆ. ಹೀಗಾಗಿ ಪಕ್ಷವನ್ನ ಇನ್ನೂ ಬಲ ಮಾಡಬೇಕಿದೆ. ಅದಕ್ಕಾಗಿ ಕುಮಾರಸ್ವಾಮಿ ಬಿಜೆಪಿ ಜೊತೆ ಪಕ್ಷವನ್ನು ಮೈತ್ರಿ ಮಾಡಿಕೊಂಡಿದ್ದಾರೆ. ಆದ್ರೂ ಕೂಡ ಜೆಡಿಎಸ್ ಪಕ್ಷದ ಒಳಗೆ ಕಚ್ಚಾಟಗಳು ನಿಂತಿಲ್ಲ. ಹಿರಿಯ ನಾಯಕ ಜಿ ಟಿ ದೇವೇಗೌಡರನ್ನು ಕಡೆಗಣಿಸಲಾಗ್ತಿದೆ ಅಂತ ಹೇಳ್ತಿದ್ದಾರೆ. ನನ್ನನ್ನು ಕೋರ್ ಕಮಿಟಿಗೂ ಕರೆಯದೆ ಅವರೇ ಎಲ್ಲವನ್ನೂ ಮಾಡ್ತಿದ್ದಾರೆ, ನಾನು ಪಕ್ಷ ಕಟ್ಟಿದ್ದೀನಿ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಮಾತಿಗೆ ಈಗ ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ. ಆರ್ಥಿಕವಾಗಿ ನಾನು ಬಡವ ಎಂದು ಜಿಟಿಡಿ ಹೇಳಿದ್ದಾರೆ. ಪಕ್ಷದಲ್ಲಿ ಯಾವುದೇ ಜವಾಬ್ದಾರಿ ಕೊಟ್ಟಾಗ ಆರ್ಥಿಕ ಹೊರೆಯನ್ನ ಅವರ ಮೇಲೆ ಹಾಕಲ್ಲ. ಸಾಲ ಸೋಲ ಏನೇ ಇದ್ರೂ ಕುಮಾರಸ್ವಾಮಿ ದೇವೇಗೌಡರು ಹೊತ್ತಿದ್ದಾರೆ ಅಂತ ಜಿಟಿ ದೇವೇಗೌಡರಿಗೆ ಕೌಂಟರ್ ಕೊಟ್ಟಿದ್ದಾರೆ.
ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಬಹುತೇಕ ಬಹಳಷ್ಟು ಸಂದರ್ಭಗಳಲ್ಲಿ ಮಾಧ್ಯಮದಲ್ಲಿ ಒಂದು ಮಾತನ್ನ ಪದೇ ಪದೇ ಹೇಳ್ತಾನೆ ಬರ್ತಾ ಇದ್ದಾರೆ. ಕ್ಷೇತ್ರ ದೊಡ್ಡ ಕ್ಷೇತ್ರ, ಮೂರುವರೆ ಲಕ್ಷ ಮತದಾರರು ಹೊಂದಿರತಕ್ಕಂಥ ಕ್ಷೇತ್ರ ಚಾಮುಂಡೇಶ್ವರಿ. ಅವ್ರು ಹೇಳ್ತಕ್ಕಂಥ ವಿಚಾರ ಏನು, ಜನ ನನ್ನನ್ನು ಆಯ್ಕೆ ಮಾಡಿ ಶಾಸಕನಾಗಿ ಗೆಲ್ಲಿಸಿದ್ದಾರೆ, ನಾನು ನನ್ನ ಕ್ಷೇತ್ರದ ಜನತೆ ಜೊತೆನಲ್ಲಿ ಹೆಚ್ಚಾಗಿ ಸಮಯ ಕಳೀತಕ್ಕಂಥದ್ದಕ್ಕೆ ನಾನು ಬಯಸ್ತೇನೆ ಅನ್ನೋದನ್ನು ಜಿ ಟಿ ದೇವೇಗೌಡರು ಸ್ವತಃ ಅವರೇ ಹೇಳಿಕೆನ ಬಹುತೇಕ ಬಹಳಷ್ಟು ಸಂದರ್ಭಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾವು ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಹಾಗಾಗಿ ಈಗ ಜಿ ಟಿ ದೇವೇಗೌಡರು ಕೂಡ ಇನ್ನೂ ಒಂದು ಮಾತು ಹೇಳಿದ್ದಾರೆ ಮೊನ್ನೆ, ಜೆ ಡಿ ಎಸ್ ಪಕ್ಷದ ಚಿಹ್ನೆ ಅಡಿ ಗೆದ್ದಿರ್ತಕ್ಕಂಥದ್ದು, ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರುಗಳು ಶ್ರಮ ವಹಿಸಿದ್ದಾರೆ ಅವ್ರ ಗೆಲುವಿಗೆ, ಜೊತೆಯಲ್ಲಿ ಜೆ ಡಿ ಎಸ್ ಮೇಲೆ ಅಭಿಮಾನ ಇರ್ತಕ್ಕಂಥ ಮತದಾರರು ಕೂಡ ಅವ್ರಿಗೆ ಆಯ್ಕೆ ಮಾಡ್ತಕ್ಕಂಥದ್ರಲ್ಲಿ ಜೆ ಡಿ ಎಸ್ಸು ಪ್ರಮುಖವಾದಂಥ ಪಾತ್ರ ವಹಿಸಿದೆ. ನಾನು ಈಗ ಜೆ ಡಿ ಎಸ್ನಲ್ಲಿದ್ದೇನೆ, ಜೆ ಡಿ ಎಸ್ನ ಎಮ್ ಎಲ್ ಎ ಅಂತ ಹೇಳಿದ್ದಾರೆ. ಬಿಟ್ಟರೆ ಬೇರೆ ಇನ್ನೇನು ಜಿ ಟಿ ದೇವೇಗೌಡರು ಇನ್ನೊಂದು ಅದೆಂಥದ್ದೋ ಪದ ಉಪಯೋಗಿಸಿದ್ರು, ಬಲಹೀನ, ಆರ್ಥಿಕವಾಗಿ ಬಲಹೀನ ಅಂತ ಹೇಳಿದರು ಸರ್. ಬಟ್ ನಾನು ಈ ಈ ಒಂದು ವಿಚಾರದಲ್ಲಿ ನಾನೊಂದು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತೇನೆ. ಈಗ ಜನತಾದಳ ಪಕ್ಷ ಯಾರಿಗೆ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲೂ ಕೂಡ, ನಾನು ಇದು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇಲ್ಲ, ಕ್ಷೇತ್ರದ ಹೊರಗಡೆ ಬಂದು ಮಾತಾಡ್ತೀನಿ ಒಂದು ಹೆಜ್ಜೆ. ರಾಜ್ಯದಲ್ಲಿ ಪಕ್ಷ ಕಟ್ಟುವಂಥ ಕೆಲಸದ ಒಂದು ಜವಾಬ್ದಾರಿ ಕೊಟ್ಟಾಗ, ಜನತಾದಳ ಪಕ್ಷ ಯಾರಿಗಾದ್ರೂ ಕೊಟ್ಟಾಗ, ಅದನ್ನು ವಹಿಸಿದಾಗ, ಜವಾಬ್ದಾರಿ ತಗೊಂಡಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಅವ್ರ ಮೇಲೆ ಆರ್ಥಿಕ ಹೊರೆಯನ್ನ ಅವ್ರ ಮೇಲೆ ನಾವು ಹಾಕಿರ್ತಕ್ಕಂಥ ಪಕ್ಷ ಅಲ್ಲ.
ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ಆ ಹೊರೆಯನ್ನ, ಭಾರವನ್ನ, ಅದು ಸಾಲ ಸೋಲ ಏನೇ ಇರ್ಬೋದು, ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರು ಇಲ್ಲಿವರೆಗೂ ಕೂಡ ಅವ್ರ ತಲೆ ಮೇಲೆ ಅದನ್ನ ಹೊತ್ಕೊಂಡು ಬಂದಿದ್ದಾರೆ ಹೊರತುಪಡಿಸಿ ಇಲ್ಲಿ ಯಾರನ್ನೂ ಕೂಡ ನಮ್ಮ ಜನತಾದಳ ಪಕ್ಷದಲ್ಲಿ ನೀನು ಆರ್ಥಿಕವಾಗಿ ಸದೃಢವಾಗಿದ್ಯಾ ಮುಂದೆ ಬಾ, ನೀನು ಆರ್ಥಿಕವಾಗಿ ಬಲಹೀನ ಆಗಿದ್ಯಾ ನೀನು ಹಿಂದೆ ಹೋಗು ಅಂತ ಯಾವತ್ತೂ ಕೂಡ ನಮ್ಮ ಪಾರ್ಟಿ ಕಡೆಯಿಂದ ನಾವು ಎಂದೂ ಕೂಡ ಯಾರಿಗೂ ಹೇಳ್ದವ್ರಲ್ಲ. ಅದು ಯಾಕೆ ಪಾಪ ಅವ್ರಿಗೆ ಆ ಭಾವನೆ ಬಂತು ನನಗೆ ಅರ್ಥ ಆಗಲಿಲ್ಲ. ಆರ್ಥಿಕ ಶಕ್ತಿ ಮೇಲೆ ನಾವು ನಾಯಕತ್ವವನ್ನು ಡಿಸೈಡ್ ಮಾಡೋದಿಲ್ಲ. ಸಿ ಮತ್ತೊಂದು ಹೆಜ್ಜೆ ಮುಂದೋಗಿ ಅವ್ರು ಯಾವಾಗಲೂ ಮಾತಾಡ್ತಾ ಇರ್ತಾರೆ. ಮೊನ್ನೆನೂ ಅಂದರು ನನಗೆ ಜೆ ಡಿ ಎಲ್ ಪಿ ನಾಯಕ ಸ್ಥಾನದ ಆಕಾಂಕ್ಷಿ ಇದ್ದೆ, ಜೊತೆಯಲ್ಲಿ ನನಗೆ ಮಾತು ಕೊಟ್ಟಿದ್ರು ಅನ್ನೋದು ಕೂಡ ಅವ್ರೇನೋ ಚರ್ಚೆ ಮಾಡ್ತಾರೆ, ಗೊತ್ತಿಲ್ಲ. I was not involved in this and I don't like to be also involved in this. ಈ ವಿಚಾರದಲ್ಲಿ
ಸರ್, ನೀವು ಫೋನ್ ಮಾಡಿ ಹೇಳಿದ್ರಂತೆ.
ಹೇಳ್ತೀನಿ ಹೇಳ್ತೀನಿ ಎಸ್, ನಾನು ನಾನು ವಿಷಯ ಯಾಕೆ ಮಾಡಿದೆ ಅಂದರೆ, ಆವಾಗ ಆ ಒಂದು ವಾರದ ಹಿಂದೆ ನಡೆದಂಥ ಕೆಲವೊಂದಷ್ಟು ಡೆವಲಪ್ಮೆಂಟ್ಸ್ ಏನಿತ್ತು, ಆ ಡೆವಲಪ್ಮೆಂಟ್ಸ್ನ ಪ್ರಕಾರ ಜಿ ಟಿ ದೇವೇಗೌಡರು ಭಾಳ ಮುನ್ನೆಲೆಯಲ್ಲಿ ಇದ್ದರು ಈ ಜೆ ಡಿ ಎಲ್ ಪಿ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರು ಮನಸ್ಸಿನಲ್ಲಿ ಬೆಟ್ಟದ ಅಷ್ಟು ಆಸೆ ಇಟ್ಕೊಂಡಿದ್ರು, ಇಲ್ಲ ಅಂತನೂ ಏನಿಲ್ಲ ನನಗೆ ಗೊತ್ತಿದ್ದಂಗೆ. ಬಟ್ ಫೈನಲಿ ಇವೆಲ್ಲ ಇತ್ಯರ್ಥ ಹೀಗೆ ಯಾಕಾಯ್ತು ಅಂತ ನಾನು ಕೂತ್ಕೊಂಡೊಬ್ಬ ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಆಲೋಚನೆ ಮಾಡಿದಾಗ, ಈಗ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ರಾಜಕಾರಣದ ಕೆಲವೊಂದಷ್ಟು ಕಾಲಘಟ್ಟದ ಅವಧಿಯನ್ನ ನಾವು ಕೇಳಿ ತಿಳ್ಕೊಂಡಿದ್ದೇವೆ, ಓದಿ ತಿಳ್ಕೊಂಡಿದ್ದೇವೆ. ಯಾಕಂದ್ರೆ ನಾವೆಲ್ಲ ಚಿಕ್ಕ ಹುಡುಗರುಗಳು, ಅವಾಗೆಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ನಾವು ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾ ಇರ್ತೇವೆ. ಯಾವತ್ತೂ ಕೂಡ ಜಾತ್ಯತೀತ ಜನತಾದಳ ಪಕ್ಷ ಅಂತ ನಾವೇನು ಆ ಜಾತ್ಯತೀತ ಅನ್ನೋದನ್ನ ಒಂದು ಟ್ಯಾಗ್ ಇಟ್ಟಿದ್ದೀವಿ. ಸರ್ವ ಸಮುದಾಯ, ಜನಾಂಗ, ಧರ್ಮವನ್ನು ಕೂಡ ಇಲ್ಲಿ ನಾವು ಒಂದು ಅವಕಾಶ ಮಾಡ್ಕಟ್ಟಿರ್ತಕ್ಕಂಥದ್ದನ್ನ ಬಹುಶಃ ಇತಿಹಾಸ ಅದು ನೋಡಿದಾಗ ನಮಗೂ ಕೂಡ ಅರ್ಥ ಆಗ್ತಾ ಹೋಗ್ತದೆ, ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು. ಯಾಕೆಂದ್ರೆ ದೇವೇಗೌಡರು ಸಾಹೇಬರು ಒಂದು ವೇದಿಕೆಯಲ್ಲಿ ನಾಯಕರುಗಳನ್ನ ನಿಲ್ಲಿಸ್ಕೊಂಡಾಗ ಅದು ಕೇವಲ ನಮ್ಮ ಸಮುದಾಯದ ನಾಯಕರಷ್ಟೇ ಅವ್ರ ಜೊತೆಲಿ ಇರ್ತಾ ಇರಲಿಲ್ಲ, ಎಲ್ಲ ಸಮುದಾಯದ ನಾಯಕರುಗಳಿಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಬಹುಶಃ ಆ ಕಾನ್ಸೆಪ್ಟ್ನಲ್ಲಿ ಏನೋ ದೇವೇಗೌಡರು ಸಾಹೇಬರು ಅಥವಾ ಪಕ್ಷದ ಕಡೆಯಿಂದ ಈ ಒಂದು ತೀರ್ಮಾನ ಆಯ್ತೋ ಏನೋ ಅಂತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಒಂದು ಅನಿಸಿಕೆ.
ಅಧ್ಯಕ್ಷರು ಯಾವಾಗ ಬರ್ತಾರೆ? ನೀವು ಆ ರೇಸಲ್ಲಿ ಇದ್ದೀರಾ?
ಸರ್, ಬಹುಶಃ ಈಗ ಇದೇನು ಹೊಸ ವಿಚಾರ ಏನಲ್ಲ ಇದು. ನಾನು ಇತ್ತೀಚೆಗೆ ನಮ್ಮ ಪಕ್ಷದ ಮುಖಂಡರುಗಳ ಸಹಕಾರದಿಂದ ಒಂದಷ್ಟು ಕ್ಷೇತ್ರಗಳು ರಾಜ್ಯವ್ಯಾಪ್ತಿ ಪ್ರವಾಸ ಮಾಡಿದಾಗ್ಲಿಂದನೂ ಕೂಡ ಈ ರಾಜ್ಯಾಧ್ಯಕ್ಷರು ಪಾಯಿಂಟಲ್ಲಿ ಒಂದಷ್ಟು ಚರ್ಚೆಗಳು ನಡೀತಾನೆ ಇದೆ. ಈಗ ಸ್ವಾಭಾವಿಕವಾಗಿ ತಾವು ಈ ಪ್ರಶ್ನೆ ಕೇಳೋದಕ್ಕೆ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆನೂ ಕೂಡ ಇವತ್ತೇನು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರ ನೇತೃತ್ವದಲ್ಲಿ ಪಕ್ಷದ ನಾಯಕರುಗಳೆಲ್ಲ ಸೇರಿ ಕರೆದಿದ್ದೇವೆ. ಹಾಗಾಗಿ ಸ್ವಾಭಾವಿಕವಾಗಿ ನಿಮ್ಮಲ್ಲೂ ಕೂಡ ಒಂದು ಕುತೂಹಲ ಇರಬೇಕು. ಆದರೆ ಇವತ್ತು ಪಕ್ಷದ ರಾಜ್ಯಾಧ್ಯಕ್ಷನ ರೇಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಇಲ್ಲ. ನಾನು ಆಕಾಂಕ್ಷಿತನೂ ಅಲ್ಲ, ನಾನು ಆ ಒಂದು ಸ್ಥಾನವನ್ನು ಇವತ್ತಿಗೆ ಅಪೇಕ್ಷೆಯನ್ನು ಪಟ್ಕೊಂಡಿಲ್ಲ. ನಾನು ಈ ಪಕ್ಷದ ಕಾರ್ಯಕರ್ತ ಅಂತ ಅಂದ್ಕೊಂಡಿದ್ದೇನೆ, ನಂದೊಂದು ಗುರಿ ಇಟ್ಕೊಂಡಿದ್ದೇನೆ. ಯಾಕೆಂದರೆ ತಾವೇ ಹೇಳ್ದಂಗೆ ಸರ್, ಇಪ್ಪತ್ತೈದು ವರ್ಷ ಇವತ್ತು ಬೆಳ್ಳಿ ಮಹೋತ್ಸವ, ರಜತ ಮಹೋತ್ಸವವನ್ನು ಇವತ್ತು ನಾವೇನು ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ ಇಪ್ಪತ್ತೈದು ವರ್ಷ ಪೂರೈಸಿರ್ತಕ್ಕಂಥ ಏಕೈಕ ಪ್ರಾದೇಶಿಕ ಪಕ್ಷ ಅದು ನಮ್ಮ ಜಾತ್ಯತೀತ ಜನತಾದಳ ಪಕ್ಷ. ಅದು ತೊಂಬತ್ತೊಂಬತ್ತರಲ್ಲಿ ಏನು ಸ್ಥಾಪನೆ ಆಯಿತು, ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟ, ಕುಮಾರಣ್ಣ ಅವರ ಅವರ ಒಂದು ಕಾಲಾವಧಿನಲ್ಲಿ ಅವರು ನಡ್ಕೊಂಡು ಬಂದಂಥ ರೀತಿಗಳು ಇವತ್ತು ಬಹುಶಃ ನಮಗೆ ಸಂಪೂರ್ಣ ಬಹುಮತದಿಂದ ಇಲ್ಲಿವರೆಗೂ ಸರ್ಕಾರ ರಚನೆ ಮಾಡೋಕ್ಕಾಗದೇ ಇರಬಹುದು. ಆದರೆ ನಾಡಿನ ಜನತೆಯ ಪ್ರೀತಿ ಅಂತೂ ಸಂಪಾದನೆ ಮಾಡಿದ್ದೀವಿ, ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಬಹುಶಃ ಮುಂದೊಂದು ದಿನ ಮುಂದಿನ ಚುನಾವಣೆಯಲ್ಲಿ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ಒಂದು ಅವಕಾಶ ಮಾಡ್ತಾರೆ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಸ್ಥಾನ ಗೆಲ್ಲಿಸಲಿಕ್ಕೆ ಅಂತಕ್ಕಂಥದ್ದನ್ನ ಒಂದು ಆಶಾದಾಯಕವಾಗಿ ನಾವೆಲ್ಲರೂ ಕೂಡ ಪಕ್ಷ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾನು ಕೂಡ ಒಬ್ಬ.
ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗ ಅವಕಾಶ ಇದೆಯಾ?
ಸರ್, ಈಗ ನಾನು ಇದು ಮಾಧ್ಯಮದಲ್ಲಿ ಕೂತ್ಕೊಂಡು ನಾನು ಇಲ್ಲಿ ಇದನ್ನ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ. Because ಈ whatever decisions has to be made, ಅದು ಒಂದು ಪಕ್ಷದ ಚೌಕಟ್ಟಿನಲ್ಲಿ ಅದು ಕೂತ್ಕೊಂಡು ಆಗ್ತಕ್ಕಂಥ ಚರ್ಚೆಗಳು, ಕೊನೆಗೆ ಯಾರ್ಯಾರ ಅಭಿಪ್ರಾಯಗಳೇನು ಬರುತ್ತೆ ಅದನ್ನು ಪರಿಗಣನೆಗೆ ತಗೊಂಡು ಕೊನೆಗೆ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಪಕ್ಷ ಬರಬೇಕಾಗತ್ತೆ. ಅದು ಒನ್ ಆರ್ ಟು ಡೇಸ್, ಇನ್ನೇನು ನಿಮಗೆ ಟೈಮ್ ಗೊತ್ತಲ್ಲ ಸರ್, ಟ್ವೆಂಟಿ ಸೆಕೆಂಡ್ವರೆಗೂ. <laughs> Thank you.